ಈಗ ನಾವು ನಾರ್ತ್ ಕರ್ನಾಟಕ ಬಾಗಲಕೋಟೆ ಹುನಗುಂದ ತಾಲೂಕಲ್ಲಿ ಸೊ ನಮ್ಮ ವಸಂತ್ ಮಾಧವ್ ಸರ್ ತೊಗರಿ ತೋಟಕ್ಕೆ ಬಂದಿದ್ವಿ. ಸೊ ಸುರೇಶ್ ರೆಡ್ಡಿ ಸರ್, ವೆಂಕಟೇಶ್ ಕುಲಕರ್ಣಿಕರು, ನಮ್ಮ ದಣಿಗಳು ಎಲ್ಲ ಇದರ ಜೊತೆಗೆ ಜಗನ್ನಾಥ್ ಹಿಂದುವಾಸಿ ಅವರು ಇದನ್ನ ಕೊಟ್ಟಿರುವಂತದ್ದು. ಸೊ ಈಗ ಕಳೆದ ಒಂದು ವಾರದಿಂದ ನಮ್ಮನ್ನ ಸರ್ ನಮ್ಮೂರಿಗೆ ಬರ್ಬೇಕ್ರಿ ಸರ್, ನಮ್ಮೂರ್ ನೋಡ್ಬೇಕು, ನಮ್ಮ ತೊಗರಿ ಬೆಳೆನ ನೋಡ್ಬೇಕು ಅಂತ ಕರೆದಿದ್ರು. ಸೊ ನಾವ್ ಇದಕ್ಕೆ ಬ್ರಹ್ಮಾಸ್ತ್ರ ಕೊಟ್ಟಿದ್ವಿ, ಇನ್ನು ಗ್ರೋತಿಗೆ ಕೊಟ್ಟಿಲ್ಲ, ಧರಿತ್ರಿ ಪ್ರೈಮರ್ ಕೊಟ್ಟಿದ್ವಿ. ಸೊ ಏನ್ ಡಿಫ್ರೆನ್ಸ್ ಆಗಿದೆ, ಎಷ್ಟ್ ದಿನದ ಬೆಳೆ, ಸೊ ಅವ್ರ ಹತ್ರನೇ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಸರ್. ಇದು ಎಷ್ಟು ದಿನ ಆಗಿದೆ ಸರ್ ಈ ಬೆಳೆಗೆ?
ಈ ಬೆಳೆ 45 days sir.
45 days. So 45 ಡೇಸ್ಗೆ ಬೇರೆ ಹೊಲಗಳಿಗೂ ನಮ್ಮ ಹೊಲಕ್ಕೂ ಏನ್ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಸರ್?
ಸ್ವಲ್ಪ ಮೊದಲಿಂದ ಆದ್ರೆ ಹುಳಗಳು ಜಾಸ್ತಿ ಬಂದು ಇದಾಗಿದೆ ಸರ್.
ಹಾ
ಇದನ್ನ ತಮ್ಮ ಧನ್ವಂತರಿ ತಾವು ಸ್ವಲ್ಪ ತಿಳಿಸಿದ ಮೇಲೆ ಇಂತಿಂತ ಪ್ರಾಡಕ್ಟ್ಸ್ ಗಳನ್ನ ಯೂಸ್ ಮಾಡಂತ ಹೇಳಿದ ಮೇಲೆ ನಾನು ಅದನ್ನ ಫಸ್ಟ್ಗೆ ಟ್ರಂಚಿಂಗ್ ಮಾಡಿದ್ದೇವೆ.
ಹಾ ಹ್ಮ್ ಹ್ಮ್
ಯಾವ್ದು
ಧರಿತ್ರಿ ಪ್ರೈಮರು,
ದರಿದ್ರಿ ಮತ್ತೆ ಪ್ರೈಮರಿ, ಆಮೇಲೆ ಇದು ಸೂಪರ್ ಫೈನ್, ಮೂರು ಐಟಮ್ ಸೇರಿ ಟ್ರಂಚಿಂಗ್ ಮಾಡಿದ್ದೇವೆ.
ಹ್ಮ್ ಸೂಪರ್ ಫೈನ್. ಹ್ಮ್
ಟ್ರಂಚಿಂಗ್ ಮಾಡಿ ಒಂದು 15 ಡೇಸ್ ಆದ್ಮೇಲೆ ಬ್ರಹ್ಮಾಸ್ತ್ರನ ಉಪಯೋಗ ಮಾಡಿದೆ.
ಹ್ಮ್ ಹ್ಮ್
ಮೊದಲನೇ ಬ್ರಹ್ಮಾಸ್ತ್ರಗೆ ಮಾಡೋಕ್ಕಿಂತ ಪೂರ್ವದಲ್ಲಿ ಹುಳಗಳು ಜಾಸ್ತಿ ಇದ್ದವು.
ಹ್ಮ್ ಹ್ಮ್
ಎಲಿ ಎಲಿ ಎಲ್ಲೊಳಗ ಮುಟ್ಟಿಗೆ ಎಲಿ ಬಂದ್ರೆ ಮತ್ತೆ ಎಲಿ ಓಪನ್ ಮಾಡಿದರೆ ಆ ಕಪ್ಪು ಡಾಟ್ಸ್, ಆ ಡಾಟ್ಸ್ ತೆಗೆದು ನೋಡಿದ್ಮೇಲೆ ಹುಳಗಳು, ಸಣ್ಣ ಹುಳಗಳು, ಸಣ್ಣ ಹುಳಗಳ ನಂತರ ದೊಡ್ಡ ಕೀಡೆಗಳ ಉತ್ಪನ್ನ ಆಗಿ ಎಲಿಗಳೆಲ್ಲ ಮೇದಿದ್ದವು.
ಹ್ಮ್ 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 ಹ್ಮ್
ಆ ಎಲಿಗಳಾದ್ರೆ ಮತ್ತೆ ಇವತ್ತಿನ ಮಟ್ಟಿಗೆ ಎರಡನೇ ಬ್ರಹ್ಮಾಸ್ತ್ರ ನಾನು ಉಪಯೋಗ ಮಾಡೋ ಟೈಮಿಗೆ ಆ ಯಾವ್ದು ಹುಳ ಇರ್ಲಿಲ್ಲ,
ಹ್ಮ್ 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 ಎಲೆ ಎಲ್ಲ ತುಂಬಾ ಗ್ರೀನ್ ಆಗಿದೆ.
ಬಟ್ ಏನೂ ಇಲ್ಲ.
ಹ್ಮ್
ಇವತ್ತಿಗೆ ಇದು 45 ಡೇಸ್ ಮಾಡಿದ್ಮೇಲೆ ಈ ಸದ್ಯ ಅಂತೂ ನಾವು ಬ್ರಹ್ಮಾಸ್ತ್ರ ಮುಂದಿನ ಬ್ರಹ್ಮಾಸ್ತ್ರ ಕೊಡೋದು ಉಪಯೋಗ ಇಲ್ಲ ಅಂತ ಹೇಳಿ ಥರ್ಡ್ ಐಟಮ್ಸ್ ಅನ್ನ ಗ್ರೋತ್ ಮತ್ತು ಪ್ರೈಮರಿ, ಗ್ರೋತ್ ಪ್ರೈಮರಿ ಅನ್ನ ನಾಳೆಲ್ಲೇ ಶಾರ್ಟ್ ಅಲ್ಲೇ ಸ್ಟಾರ್ಟ್ ಮಾಡೋದು
ಹ್ಮ್ ಗ್ರೋತ್ ಹ್ಮ್ ಒಟ್ಟಲ್ಲಿ ಸರ್ ಈಗ ಬೇರೆ ಹೊಲಕ್ಕೂ ನಿಮ್ಮ ಹೊಲಕ್ಕೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ?
ಡಿಫ್ರೆನ್ಸ್ ಕಾಣಿಸ್ತದೆ. ಪಕ್ಕದಲ್ಲೇ ನಂದು ಒಂದು ಮತ್ತೆ 7 ಎಕರೆ ಜಮೀನ್ ಇದೆ ರೀ, ಇದ್ರ ಪಕ್ಕದಾಗೇನೆ.
ಹಾ ಹ್ಮ್
ತಾವು ನೋಡಿದ್ರೆ ತಮಗ್ ಗೊತ್ತಾಗತ್ತೆ. ಅಲ್ಲಿ ನೀವು ತಾವು ಬೇಕಾದ್ರೆ ಹೇಳ್ಬೋದು ಏನಾದ್ರ ವಿಷಯ.
ಹಾ ಅಲ್ಲೇನು ಗ್ರೋತ್ ಕಮ್ಮಿ ಇದೆಯಾ?
ಗ್ರೋತ್ ಕಮ್ಮಿ ಇದೆ, ಹುಳ ಇದೆ, ಇಲ್ಲಿ ಯಾವುದೇ ಇಲ್ಲ,
ಓಕೆ, ಹುಳ ಇದೆಯಾ ಅಲ್ಲಿ? ಹಾ, ಇಲ್ಲಿ ಯಾವ್ದು ಇಲ್ಲ. DLS ನ ಪ್ರಾಡಕ್ಟ್ ಬಳಸಿ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ.
ಗೊತ್ತಾಗುತ್ತೆ
ಓಕೆ ಓಕೆ ಸರ್, ನೀವು ಎಣ್ಣೆ ಎಲ್ಲ ಹೊಡೆದಿರೋದು ನೀವೇ?
ಹಾಂ, ನಾವು ಸರ್ ಹೊಡೆದ.
ಸೊ ಇಷ್ಟು ವರ್ಷ ಎಣ್ಣೆಗಳೆಲ್ಲ ಹೊಡಿತಾ ಇದ್ರಿ.
ಹಾಂ ಸರ್.
ಸೊ DLS ಹೊಡೆದ ಮೇಲೆ ನಿಮ್ಗೆ ಏನು ಚೇಂಜಸ್ ಕಾಣ್ತಾ ಇದೆ?
ಬೆಳೆ ಚಿಗುರು ಬಂದ ಸರ, ಒಂದು ಕೀಡಿಲ್ರಿ.
ಹಾ ಹಾ
ಸ್ಟಾರ್ಟಿಂಗ್ ಮತ್ತೆ ಟ್ರೆಂಚಿಂಗ್ ಮಾಡ್ರಿ ನೆಲದಾಗ, ಬೇರ್ನು ಹೊಸ ಹೊಸ ಬೇರ್ ಬಿಟ್ಟ ಸರ.
ಹಾ ಹ್ಮ್
ಹಂಗಾಗಿ ನಮ್ಮ ಬೆಳೆ ಈಗ ನಾವು ಹೊಡೆ ಎಣ್ಣೆಗೆ ನೀವು ಕೊಟ್ಟ ಎಣ್ಣೆಗೆ ಸ್ವಲ್ಪ ಡಿಫ್ರೆನ್ಸ್ ಕಾಣಕತ್ತ.
ಓಕೆ, ಬೇರೆ ಹೊಲಕ್ಕೆ ಕಂಪೇರ್ ಮಾಡಿದ್ರೆ ಗ್ರೋತ್ ಎಲ್ಲ ಚೆನ್ನಾಗಿದ್ಯಾ?
ಚೆನ್ನಾಗಿ ಚೆನ್ನಾಗಿದೆ ಸರ್, ಸೂಪರ್.
ಸೂಪರ್ ಆಗಿದೆ.
ಸರ್. ಒಂದು ವಿಷಯ ತಿಳಿಸ್ತೀನಿ
Okay sir, all the best sir, all the best.
ಈ ಬಡ್ಡಿ ಸರ್, ಇದು ಟ್ರಂಚಿಂಗ್ ಮಾಡಿದ್ಮೇಲೆ ಇದನ್ನ ನೋಡ್ತಾ ಇದ್ದೀನಿ ನಾನು.
ಹಾ ಹ್ಮ್ ಹ್ಮ್ ಹ್ಮ್
ಈ ಬಡ್ಡೆ ಈ ಬಡ್ಡೆ ಮೊದಲ ತುಳುವಿತ್ತು, ಇವಾಗ ಈ ಬಡ್ಡೆ ದಪ್ಪ ಆಗಿದೆ.
ಹ್ಮ್ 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 ಹ್ಮ್
ಆಮೇಲೆ ಬೇರ್ ಹೊಸ ಬೇರ್ ಬಿಟ್ಟು ಚಿಗುರು ಸ್ಟಾರ್ಟ್ ಆಗಿದೆ ಸರ್.
ಹ್ಮ್ ಹ್ಮ್
ಇದು ಫಾರ್ ಎಕ್ಸಾಂಪಲ್ ನಮಗೆ ಇದೇ ಉದಾಹರಣೆ ಇದೆ ಇದು.
ಹ್ಮ್ ಹ್ಮ್ Okay okay
ಇದು ಟ್ರಂಚಿಂಗ್ ಮಹಿಮಾ ಸರ್ ಇದು.
yes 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 Dharitri primer.
ದರಿದ್ರ ಪ್ರೈಮರಿಗೆ ಇಂಪಾರ್ಟೆಂಟ್.
Okay
ಆದಷ್ಟು ನಮ್ಮ ರೈತರಿಗೆ ಹೆಚ್ಚಿನ ದರಿದ್ರನೇ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು.
yes
ಆದಷ್ಟು ಜಾಸ್ತಿ ಪ್ರೊಡಕ್ಟ್ಸ್ ಅದನ್ನೇ ಕೊಡ್ರಿ ನಮಗೆ.
ಆಯ್ತು sir, all the best sir, ಒಳ್ಳೇದಾಗ್ಲಿ. ಎಸ್.